ಲಾಸ್ಟ್ ಟೈಮ್ ಒಮ್ಮೆ ನಾನು ತೆಂಗಿನಕಾಯಿ ಮನೆ ಕೆಲಸ ಎಲ್ಲ ಮುಗಿಸಿದ್ರು ಸೇರ್ಬಿಟ್ಟು ಚಕ್ಲಿ ನಂದೊಂದು ಡಬ್ಬ.
ಅದು ಫೈನಲಿ ನಮ್ದು.
ಹಲೋ ಸ್ನೇಹಿತರೆ, welcome back to my channel. ಹಬ್ಬದ ಹಿಂದಿನ ದಿನದ ವ್ಲಾಗ್ ಇದು. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ಸುಲಿತಾ ಇದ್ದೆ ಆಯ್ತಾ. ಲಾಸ್ಟ್ ಟೈಮ್ ಒಮ್ಮೆ ನಾನು ತೆಂಗಿನಕಾಯಿ ಸುಲಿದಾಗ ಈ ತೆಂಗಿನಕಾಯಿ ಸುಲಿಯುವಂಥದ್ದು ಎಲ್ಲಿ ಸಿಗ್ತದೆ ಅಂತ ಕೇಳಿದ್ರಿ. ಆನ್ಲೈನ್ ಅಲ್ಲೂ ಕೂಡ ಸಿಗ್ತದೆ. ಇದ್ರ ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ ಆಯ್ತಾ. ನನ್ಗೆ ಈ ತೆಂಗಿನಕಾಯಿ ಸುಲಿಯೋ ಈ ತರ ಇದಿದೆಲ್ವಾ, ಇದಕ್ಕೆ ಏನ್ ಹೇಳ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಇದಿದ್ರೆ ನಾನು ಬೇಗ ಬೇಗನೆ ಕಾಯಿ ಸುಲಿತೀನಿ. ನನ್ಗೆ ಕತ್ತಿನಲ್ಲೆಲ್ಲ ಕಾಯಿ ಸುಲಿಯೋದಕ್ ಬರೋದಿಲ್ಲ. ಕಾಯಿ ಸುಲಿದಿದ್ದಾಯ್ತು, ಅಂಗಳ ಎಲ್ಲ ತೊಳ್ದಿದ್ದಾಯ್ತು ಇವತ್ತು. ಹಾಗೆ ಇನ್ನೊಮ್ಮೆ ಸ್ನಾನ ಕೂಡ ಆಯ್ತು ನಂದು. ಸ್ವಲ್ಪ ಕೆಲ್ಸಗಳು ನಡೀತಾ ಇತ್ತು, ಹಾಗಾಗಿ ನನ್ಗೆ ನಿನ್ನೆ ದಿನ ವಿಡಿಯೋ ಹಾಕೋದಕ್ಕೆ ಸಾಧ್ಯವಾಗ್ಲಿಲ್ಲ. ಸ್ನಾನ ಎಲ್ಲ ಮುಗಿಸಿ ನಾನು ನೀರ್ ತರೋದಕ್ಕೆ ಅಂತ ಹೋಗಿದ್ದೆ ಬಾವಿಗೆ. ಒಂದು 2 ಡೇಸ್ ವ್ಲಾಗ್ ಅನ್ನ ಸೇರ್ಸ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನ ಬಟ್ಟೆಗಳಿತ್ತು, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ಬೇಕಿತ್ತು. ಎಲ್ಲ ಸೋಫಾ ಮೇಲೆ ಹಾಕಿದ್ದೀನಿ. ಈ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಕುರ್ಚಿನ ಒಳಗ್ ತಗೊಂಡೋಗಿದ್ದೆ. ಹಾಗಾಗಿ ಒಂದ್ ರೌಂಡ್ ಮಳೆ ಕೂಡ ಬಂತು. ಮಳೆ ಬಂದು ಸ್ಟಾಪ್ ಆಗಿದೆ. ಮತ್ತೆ ನಾನು ಈ ವ್ಲಾಗ್ ಅನ್ನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇರುವಂತದ್ದು ಮಂಗಳವಾರದ ದಿನ. ಮನೆ ಕೆಲಸ ಎಲ್ಲ ಮುಗಿಸಿ ಇವತ್ತು ಸ್ವಲ್ಪ ಚಕ್ಲಿ ಮಾಡೋಣ ಅಂತ ಮಧ್ಯಾಹ್ನ ಊಟ ಮುಗಿಸಿ ನಾವು ಚಕ್ಲಿ ಮಾಡೋದಕ್ಕೆ ಅಂತ ಬಂದ್ವಿ. ಈ ಚಕ್ಲಿ ಒರಳಿದ್ದು ಕೂಡ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ನಮ್ಮನೆಯಲ್ಲಿ ಈ ಚಕ್ಲಿ ಒರಳಿದ್ದು ತುಂಬಾ ವರ್ಷಗಳೇ ಆಗೋಯ್ತು. ಆಯಿ ಮುಂಚೆ ಯಾವಾಗ್ಲೋ ತಗೊಂಡಿರುವಂತದ್ದು. ಇಲ್ಲಿ ನಾನು ಒಂದು ತೆಂಗಿನಕಾಯಿ ಹಾಲನ್ನ ತೆಗೆದು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಉಪ್ಪನ್ನ ಹಾಕ್ಬಿಟ್ಟು. ಅಕ್ಕ ಕೂಡ ಬಂದಿದ್ದಾರೆ. ಅಕ್ಕ ತಂಗಿ ಇಬ್ರುನು ಸೇರ್ಬಿಟ್ಟು ಚಕ್ಲಿ ಮಾಡ್ತಾ ಇರುವಂತದ್ದು. ಇನ್ನ ಖಾರ ಪೌಡರ್ ಎಲ್ಲ ಬೇಕಾಗ್ತದೆ. ನಾವೇ ಮನೆಯಲ್ಲಿ ಸಾಮಗ್ರಿ ಹುರಿದು ಹಿಟ್ಟಿಗೆ ಕಳ್ಸಿದ್ವಿ. ನಾವು ತುಂಬಾ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿಲ್ಲ. ರೀಸನ್ ಏನಂತಂದ್ರೆ ನಾವ್ ಯಾವತ್ತೂ ಕೂಡ ಈ ತರ ಹಿಟ್ಟಿನ ಗಿರಣಿಗೆ ಕೊಟ್ಟಿದ್ದಿಲ್ಲ ಆಗಿತ್ತು. ಆಯಿ ಮುಂಚೆ ಎಲ್ಲ ಕೊಡೋರು, ಇವಾಗ ಸ್ಟಾಪ್ ಮಾಡ್ಬಿಟ್ಟಿದ್ರು. ಒಂದ್ 5-6 ವರ್ಷನೇ ಆಗೋಗಿತ್ತು. ಹಾಗಾಗಿ ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾಡೋಣ ಅಂತ ಎಳ್ಳು ಮತ್ತೆ ಈ ವಾಮ ಅಜ್ವಾಯಿನ ಸ್ವಲ್ಪ ಹುರ್ಕೊಂಡ್ವಿ. ಎಳ್ಳು ಸ್ವಲ್ಪ ಹುರ್ಕೊಂಡ್ವಿ. ಅಜ್ವಾಯಿನ ಹಾಕಿದ ನಂತರ ಗ್ಯಾಸ್ ಸ್ಟೋವ್ ಆಫ್ ಮಾಡಿದ್ವಿ. ತುಂಬಾ ಹುರಿಬಾರ್ದು ಅಜ್ವಾಯಿನ, ಕಹಿ ಬಂದ್ಬಿಡ್ತದೆ. ಒಂದು ಬಾಣ್ಲೆಗೆ ಎಳ್ಳು ಮತ್ತೆ ಅಜ್ವಾಯಿನ ಹಾಕಿದ್ವಿ ಅಲ್ವಾ. ನಾವು ಬೆಣ್ಣೆ ತರ್ಸಿದ್ವಿ ಹನ್ಸನ್ ಅವ್ರದ್ದು. ಬೆಣ್ಣೆ ಏನಕ್ ತರ್ಸಿದ್ವಿ ಅಂತಂದ್ರೆ ನಾವು ಈ ಡಾಲ್ಡಾ ಎಲ್ಲ ಉಪಯೋಗಿಸೋದಿಲ್ಲ, ಹಾಗಾಗಿ ಸ್ವಲ್ಪ ಬೆಣ್ಣೆ ಹಾಕೋಣ ಅಂತ. ಅದು 100 ಗ್ರಾಮಿನ ಪ್ಯಾಕೆಟ್ ಆಗಿತ್ತು ಅಂತ ಅನ್ಕೊಂಡಿದೀನಿ. ನಾವು ಅಷ್ಟು ಹಾಕಿಲ್ಲ, ಅರ್ಧ ಹಾಕಿದ್ವಿ. ಫುಲ್ ಹಾಕ್ಬಿಟ್ರೆ ಅಂದ್ರೆ ಗಂಟ್ಲೆಲ್ಲ ಒಂಥರ ಆಗ್ತದೆ ತೀರಾ ಬೆಣ್ಣೆ ಹಾಕಿದ್ರುನು. ಮೊದ್ಲಿಗೆ ಎಳ್ಳು ಹಾಕಿದ್ವಿ ಅಲ್ವಾ, ಅಜ್ವಾಯಿನ ಹಾಕಿದ್ವಿ ಪಾತ್ರೆಗೆ. ಹಾಗೆ ನಾವು ರೆಡಿ ಮಾಡ್ಕೊಂಡ್ ಬಂದಂತಹ ಚಕ್ಲಿ ಹಿಟ್ಟನ್ನ ಹಾಕಿದ್ವಿ. ನಂತರ ಸ್ವಲ್ಪ ಅಚ್ಕಾರ ಪೌಡರ್ ಅನ್ನ ಹಾಕಿದ್ವಿ. ನಾನಿಲ್ಲಿ ಬೆಣ್ಣೆನ ಕರಗಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ವಿ. ಇವಾಗ ಅಕ್ಕ ಹೀಗೆ ಒಮ್ಮೆ ಎಲ್ಲಾನು ಮಿಕ್ಸ್ ಮಾಡ್ತಾ ಇದ್ದಾರೆ. ನಂತರ ಇದಕ್ಕೆ ನಾವು ಒಂದ್ ತೆಂಗಿನಕಾಯಿ ಹಾಲನ್ನ ತೆಗ್ದಿಟ್ಟಿದ್ವಿ ಅಲ್ವಾ, ಅದನ್ನು ಕೂಡ ಸೇರಿಸ್ತಾ ಇದೀವಿ. ಬಿಸಿ ಬಿಸಿಯಾಗೆ ಸೇರಿಸ್ಬೇಕು. ತೆಂಗಿನಕಾಯಿ ಹಾಲ್ ಹಾಕಿ ಮಾಡೋದ್ರಿಂದ ಚಕ್ಲಿ ತುಂಬಾ ಟೇಸ್ಟಿ ಆಗಿ ಬರ್ತದೆ. ಎಲ್ಲರೂ ಕೂಡ ತೆಂಗಿನಕಾಯಿ ಹಾಲ್ ಹಾಕೋದಿಲ್ಲ.
ತುಂಬಾ ಜನ ಬಿಸಿ ನೀರಲ್ಲೂ ಕೂಡ ಹಿಟ್ಟನ್ನ ಕಲಿಸ್ತಾರೆ. ನಮ್ ಕಡೆ ಈ ಹಳ್ಳಿ ಕಡೆ ಎಲ್ಲ ಸಾಮಾನ್ಯವಾಗಿ ತೆಂಗಿನಕಾಯಿ ಹಾಲನ್ನ ಹಾಕೇ ಹಾಕ್ತಾರೆ. ಇಲ್ಲಿ ಚಕ್ಲಿ ಹಾಕೋದಕ್ಕೆ ಡಬ್ಬ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನಾನು. ಅಕ್ಕದೊಂದು ನಂದೊಂದು ಡಬ್ಬ. ಚಕ್ಲಿ ಹಾಕ್ತಾ ಇದ್ದಾಗ್ಲೇನೆ ಅಲ್ಲೇನೆ ಲೆಕ್ಕ ಮಾಡ್ಬಿಟ್ಟು ನಂಗೆ ಅಕ್ಕಗೆ ಡಿವೈಡ್ ಮಾಡಿ ಹಾಕಿದ್ರೆ ಆಯ್ತು ಅಂತ. ಅಕ್ಕ ಹಿಟ್ಟನ್ನ ಕಲ್ಸಿದ್ರು. ನನ್ಗೆ ಈ ಹಿಟ್ ಕಲ್ಸೋದಕ್ಕೆ ಆಗೋದಿಲ್ಲ, ನಾನು ಮುಂಚೆನೆ ಹೇಳ್ತೀನಿ, ಎಲ್ಲಾ ಕೆಲ್ಸ ನಾನ್ ಮಾಡ್ತೀನಿ ಅಕ್ಕ, ಹಿಟ್ ಕಲ್ಸೋದಕ್ ಮಾತ್ರ ನನ್ನ ಹತ್ರ ಆಗೋದಿಲ್ಲ ಅಂತ. ಈ ಬಾಂಡ್ಲೆ ಲಿಂಕ್ ಅನ್ನು ನಾನು ಕೊಟ್ಟಿರ್ತೀನಿ ಆಯ್ತಾ. ಇದಕ್ಕೆ ಬ್ಲಾಕ್ ಮೆಟಲ್ ಏನೋ ಹೇಳ್ತಾರೆ ಈ ಬಾಂಡ್ಲೆಗೆ. ನಾನಿಲ್ಲಿ ಒಂದು ಪ್ಯಾಕೆಟ್ ಅಷ್ಟು ಎಣ್ಣೆನ ಹಾಕಿದೀನಿ ಚಕ್ಲಿ ಕರಿಯೋದಕ್ಕೆ. ಒಂದ್ ಪ್ಯಾಕೆಟ್ ಸಾಕು ಅಂತ ಹೇಳ್ಬಿಟ್ಟು, ನಾವೇನ್ ತುಂಬಾ ಮಾಡ್ತಾ ಇಲ್ಲ ಅಲ್ವಾ, ಹಾಗಾಗಿ. ನಮ್ಮ ಮನೆಯಲ್ಲಿ ನಮ್ ಪಾಪುಗೆಲ್ಲ ತುಂಬಾ ಇಷ್ಟ ಚಕ್ಲಿ ಅಂತಂದ್ರೆ, ನಮ್ಮ ಮನೆಯವರಿಗೂನು ಅಷ್ಟೇನೆ. ಇಲ್ಲಿ ನಾನು ಒಂದು ಪ್ಲಾಸ್ಟಿಕ್ ಕವರ್ ಅನ್ನ ಅಕ್ಕಗೆ ಬಿಡ್ಸ್ಕೊಟ್ಟಿದ್ದೆ, ರಾಗಿ ಹಿಟ್ಟಿಂದೊಂದು ಗೋಧಿ ಹಿಟ್ಟಿಂದೊಂದು. ನ್ಯೂಸ್ ಪೇಪರ್ ಮೇಲೆಲ್ಲ ಹಾಕಿದ್ರೆ ನೀವು ತುಂಬಾ ಜನ ಹೇಳ್ತೀರಿ ಅದ್ರದ್ದು ಇಂಕ್ ಎಲ್ಲ ಬರ್ತದೆ ವಿದ್ಯಾ ಅವರೇ, ಹಾಗೇನೆ ಒಳ್ಳೇದಲ್ಲ ಅಂತ. ಹಾಗಾಗಿ ಅಕ್ಕ ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಹಿಟ್ಟನ್ನ ಚೆನ್ನಾಗಿ ನಾದ್ಬಿಟ್ಟು ಹಾಕೊಂಡಿದ್ರು. ಇವಾಗ ಚಕ್ಲಿನ ಸುತ್ತಾ ಇದ್ದಾರೆ, ತುಂಬಾ ಚಂದ ಬಂತು. ಹಾಗೆ ನಾನು ಮೊದ್ಲಿಗೆ ಎಣ್ಣೆನಲ್ಲಿ ಕರಿತಾ ಇದ್ದೀನಿ, ಒಂದ್ ಬ್ಯಾಚ್ ನೋಡೋಣ ಹೇಗ್ ಬರ್ತದೆ ಅಂತ. ಉಪ್ಪೆಲ್ಲ ಅಂದ್ರೆ ನೋಡಿ ಮತ್ತೆ ಬೇಕಂತಂದ್ರೆ ಹಾಕ್ಬಹುದು ಅಂತ. ಉಪ್ಪೆಲ್ಲ ಕರೆಕ್ಟ್ ಆಗಿ ಆಗಿತ್ತು ಇವತ್ತು. ಒಂದ್ ಕಡೆ ಬೆಂದಿದ್ ನಂತರ ಇನ್ನ ಒಂದ್ ಕಡೆ ನೀಟಾಗಿ ಟರ್ನ್ ಮಾಡಿ ಬೇಯಿಸ್ಕೊಂಡ್ರೆ ಆಯ್ತು. ಈ ಚಕ್ಲಿ ಮಾಡೋದು ತುಂಬಾ ದೊಡ್ಡ ಕೆಲ್ಸ ಏನಲ್ಲ, ಹಿಟ್ ಕಲ್ಸೋದು ಒಂದ್ ದೊಡ್ಡ ದೊಡ್ಡ ಕೆಲ್ಸ. ಹಾಗೆ ಎಣ್ಣೆನಲ್ಲಿ ಕರ್ದು ಬರೋದಕ್ಕೆ ಇದು ಸ್ವಲ್ಪ ಸಮಯ ಹಿಡಿತದೆ ಚಕ್ಲಿ. ಇವತ್ತು ನಮ್ಗೆ ಇಷ್ಟೇ ಹನಿ ಹಿಟ್ಟಿಗಾದ್ರೂನು ಸುಮಾರು ಹೊತ್ತು ಟೈಮ್ ಹಿಡೀತು. ಚಕ್ಲಿ ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಇದ್ದ ಹಾಗ್ಲೇ ನಾನು ಎತ್ತಿಟ್ಕೊಂಡೆ. ನಾನು ಚಕ್ಲಿ ಸುಡುವಂತದ್ದು ತುಂಬಾ ಕ್ಲಿಪ್ಪಿಂಗ್ ಮಾಡಿಲ್ಲ. ರೀಸನ್ ಏನಂತಂದ್ರೆ ನಮ್ಮನೆಯವರು ಗಣಪತಿ ತರೋದಕ್ ಹೋಗಿದ್ರು. ನನ್ಗೆ ಮತ್ತೆ ಅಲ್ಲಿ ಅಲ್ಲಿ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೊಳ್ತಾ ಚಕ್ಲಿ ಎಲ್ಲ ಕರಿತಾ ಇದ್ರೆ ಅಂದ್ರೆ ಈ ಕಡೆ ಚಕ್ಲಿನೂ ಕೂಡ ಸೀದ್ ಹೋಗ್ತದೆ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಕ್ಯಾಮ್ರಾ ಏನು ಸೆಟ್ ಮಾಡೋದಕ್ ಹೋಗ್ಲಿಲ್ಲ. ಚಕ್ಲಿ ಎಲ್ಲ ರೆಡಿ ಆಯ್ತು. ಪಾಪು ಕೂಡ ಟೇಸ್ಟ್ ನೋಡ್ದ. ಮೊದ್ಲಿಗೆ ಒಂದು ದೇವ್ರಿಗೆ ಇಟ್ಟಿದ್ದೆ, ಹೊರ್ಗ್ ಹಾಕಿದ್ದೆ. ನಮ್ಮನೆಯಲ್ಲಿ ಏನೇ ಮಾಡಿದ್ರು ಹೊರಗಡೆ ಹಾಕುವಂತಹ ಪದ್ಧತಿ ಇದೆ. ಹೊರ್ಗ್ ಹಾಕಿದ್ದಾಯ್ತು. ಹಾಗೆ ಪಾಪು ಕೂಡ ಟೇಸ್ಟ್ ನೋಡ್ದ, ಚೆನ್ನಾಗಾಗಿದೆ ಚಿಕ್ಕಮ್ಮ ಅಂತ ಹೇಳ್ತಾ ಇದ್ದ. ನೀವೆಲ್ಲ ಏನೇನ್ ತಿಂಡಿ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಕೊನೆಯಲ್ಲಿ ಆಯಿ ಒಂದೆರಡು ವಡೆ ತಟ್ಕೊಟ್ಟಿದ್ರು ಇದೇ ಹಿಟ್ಟಲ್ಲಿ, ಒಂದ್ ಎಂಟತ್ತಷ್ಟೇನೆ. ಆಯಿ ಇದನ್ನ ಕರಿತಾ ಇದ್ರು, ನಾನು ವಿಡಿಯೋ ಮಾಡ್ತಾ ಇದ್ದೆ. ಅಕ್ಕ ಚಕ್ಲಿ ತಗೊಂಡು ಕೆಳಗಡೆ ಹೋಗಿದ್ರು. ಇಲ್ಲಿ ನಾನು ನನ್ ಡಬ್ಬದಲ್ಲಿ ಚಕ್ಲಿ ಹಾಕೊಂಡಿರೋದನ್ನ ತೋರಿಸ್ತಾ ಇದ್ದೀನಿ. ಇನ್ನ ಸ್ವಲ್ಪ ಇಲ್ಲಿ ವಿಜಯತ್ತೆ ಮನೆಗೆಲ್ಲ ಕೊಡ್ಬೇಕು ಅಂತ ಆ ಕಡೆ ಪ್ಲೇಟ್ ಅಲ್ಲಿ ಇಟ್ಟಿದ್ದೆ. ಇಷ್ಟೇ ಆಗಿರುವಂತದ್ದು ಆಯ್ತಾ. ಅಕ್ಕಗೆ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದೀನಿ, ಪಾಪು ತಿಂತಾನಲ್ವಾ ಹಾಗಾಗಿ. ಇನ್ನ ಚಕ್ಲಿ ಎಲ್ಲ ಮಾಡಿದ್ದಾಯ್ತು, ಒಂದಿಷ್ಟು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳ್ದಿದ್ದಾಯ್ತು. ಇವಾಗ ನಾನು ಒಂದು ಸೀರೆಗೆ ಪಾಲ್ ಹಚ್ತಾ ಕುಂತಿದ್ದೆ ಧಾರಾವಾಹಿ ನೋಡ್ತಾ. ಸೀರೆಗೂ ಕೂಡ ಪಾಲ್ ಹಚ್ಚಿದ್ದಾಯ್ತು. ಹಾಗೆ ಒಂದು ಡ್ರೆಸ್ ಕೊಟ್ಟಿದ್ರು, ಒಂದು ಬ್ಲೌಸ್ ಕೊಟ್ಟಿದ್ರು. ಎಲ್ಲಾ ಕೆಲ್ಸ ಮುಗಿಸಿ ಕೊನೆಗೆ ನಾನು ಊಟಕ್ಕೆ ಹೋದೆ. ಊಟ ಎಲ್ಲ ಮುಗಿಸಿ ಕಿಚನ್ ನೀಟ್ ಮಾಡೋದಕ್ಕೆ ಇವತ್ತು ನನ್ಗೆ ತುಂಬಾ ಸಮಯ ಹಿಡೀತು. ಈ ಕಾಯಿ ತುರಿಯೋ ಮಣೆ ಎಲ್ಲ ತೊಳೆದು ಕಿಚನ್ ಎಲ್ಲ ಫುಲ್ ನೀಟ್ ಮಾಡಿದೆ, ನಾಳೆ ಹಬ್ಬ ಅಂತ.
ರಾತ್ರಿ 10:45 ಇವಾಗ ಸಿಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ದಿನ ಬ್ಯುಸಿಯಾಗಿ ಹೋಯ್ತು, ಹಬ್ಬ ಅಲ್ವಾ, ಹಾಗಾಗಿ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇತ್ತು. ನಿನ್ನೆ ಇವತ್ತು ಅಂತ ದಿನ ತುಂಬಾ ಬ್ಯುಸಿಯಾಗಿ ಹೋಯ್ತು. ಫೈನಲಿ ನಮ್ದು ಲ್ಯಾಪ್ಟಾಪ್ ರೆಡಿ ಆಯ್ತು ಸ್ನೇಹಿತರೆ. ಡಿಸ್ಪ್ಲೇ ಹೋಗಿತ್ತು, ಡಿಸ್ಪ್ಲೇ ಹಾಕ್ಸ್ತೀವಿ. ನಮ್ಮನೆಯವ್ರ ಫ್ರೆಂಡ್ ಅವರು, ಅವ್ರ ಫ್ರೆಂಡ್ ಏನೋ ಹಾಕೊಟ್ಟಿದ್ದು, ಅವರು ಲ್ಯಾಪ್ಟಾಪ್ ಸರ್ವಿಸ್ ಮಾಡ್ತಾರೆ.
ಅವ್ರ ಹತ್ರನೇ ತಗೊಂಡೋದಾಗಿತ್ತು.
ಅವ್ರ ಹತ್ರನೇ ತಗೊಂಡಿದ್ದಾಗಿತ್ತು, ಅವರೇನೆ ರೆಡಿ ಮಾಡಿಸ್ಕೊಟ್ರು ಕೊನೆಗೂನು. ತುಂಬಾ ದಿನದಿಂದ ಒಂಥರ ಬೇಜಾರಾಗಿತ್ತು, ಯಾಕೆ ವಿದ್ಯಾ ಅವರೇ ಅಂತ ನೀವು ಕೇಳಬಹುದು. ಒಂದೊಂದು ರೂಪಾಯಿನೂ ಕೂಡ ಕೂಡಿಟ್ಟು ಲ್ಯಾಪ್ಟಾಪ್ ಬೇಕು ಅಂತ ಹೇಳಿ ನಾವು ಖರೀದಿ ಮಾಡಿದ್ದಾಗಿತ್ತು. ಈ ಗಣೇಶ ಚತುರ್ಥಿಗೆ ನಾವು ಲ್ಯಾಪ್ಟಾಪ್ ಅನ್ನ ಖರೀದಿ ಮಾಡಿ 3 ವರ್ಷ ಆಯ್ತು ಆಯ್ತಾ. ಇಷ್ಟು ಬೇಗನೆ ಯಾಕೆ ಹೀಗಾಯ್ತು ಅಂತೆಲ್ಲ ನಮ್ಗೆ ಸ್ವಲ್ಪ ಬೇಜಾರಾಗಿತ್ತು. ಒಂದೊಂದು ರೂಪಾಯಿನೂ ಕೂಡಿಟ್ಟು 70,000 ರೂಪಾಯಿ ಮಾಡಿ ತಗೊಂಡಿರುವಂಥದ್ದು ತುಂಬಾ ಅಂದ್ರೆ ಸುಮ್ಮನೆ ಕುಂತ್ರೇನ್ ದುಡ್ಡು ಬರೋದಿಲ್ಲ ಅಲ್ವಾ, ನಾವು ಕೂಡ ಶ್ರಮ ಪಟ್ರೆ ಮಾತ್ರ ದುಡ್ಡು ಬರುವಂಥದ್ದು. ಇನ್ನೊಬ್ರು ದುಡ್ಡನ್ನ ಲೆಕ್ಕಾಚಾರ ಹಾಕೋದು ತುಂಬಾ ಈಸಿ, ಅದೇ ನಾವೇ ದುಡ್ದಾಗ ಮಾತ್ರ ಅದ್ರ ಬೆಲೆ ನಮ್ಗೆ ಗೊತ್ತಾಗುವಂಥದ್ದು. ತುಂಬಾ ಕಷ್ಟಪಟ್ಟು ತಗೊಂಡಿದ್ ವಸ್ತು ಆಗಿತ್ತು, ತುಂಬಾ ಆಸೆಯಿಂದ ಹೀಗಾಗೋಯ್ತಲ್ಲ ಅಂತ ಬೇಜಾರಾಗಿತ್ತು. ಕೊನೆಗೂ ಲ್ಯಾಪ್ಟಾಪ್ ರೆಡಿ ಆಯ್ತು.
ನಾಳೆ 3ನೇ ವರ್ಷದ ಬರ್ತಡೇ ಇದು.
<laughs> ನಮ್ಮನೆಯವ್ರು ಕೇಳಿ ನಾಳೆ ಲ್ಯಾಪ್ಟಾಪ್ ಮೂರನೇ ವರ್ಷದ ಬರ್ತಡೆ ಅಂತೆ.
ಗಣಪತಿ ಹಬ್ಬ ಆದ ನಂತರ ಹಾಕ್ಸು ಅಂತಿದ್ರಲ್ಲ.
ಚೌತಿ ಹಬ್ಬ ಎಲ್ಲ ಆಗ್ಲಿ ನಂತರ ನಾವು ಲ್ಯಾಪ್ಟಾಪ್ ಅನ್ನ ರೆಡಿ ಮಾಡಿಸುವ ಅಂತ ಅನ್ಕೊಳ್ತಾ ಇದ್ವಿ. ನೋಡಿದ್ರೆ ದೇವ್ರ ಲೆಕ್ಕಾಚಾರನೇ ಬೇರೆ ಇತ್ತು. ಇವತ್ತು ರಾತ್ರಿ ಕಾಲ್ ಮಾಡಿದ್ರು, ಬನ್ನಿ ತಗೊಂಡ್ ಬಂದಿದ್ವಿ, ಇದು ಏನಂತಂದ್ರೆ ಡಿಸ್ಪ್ಲೇ ಎಲ್ಲ ಬಂದಿದೆ ಬನ್ನಿ ಅಂತ ಇವ್ರಿಗೆ ಕಾಲ್ ಮಾಡಿದ್ರು. ಇವ್ರು ಹೋಗಿದ್ರು, ಅಂತೂ ರಿಪೇರಿ ಆಯ್ತು ಸ್ನೇಹಿತರೆ. ನಾವೇನ್ ತಿಳ್ಕೊಂಡಿದ್ವಿ ಅಂತಂದ್ರೆ ಇನ್ನ ಒಂದ್ ಸ್ವಲ್ಪ ದಿನ ಹೋಗ್ಬಹುದು, ಹಬ್ಬ ಎಲ್ಲ ಆಗ್ಲಿ ಅಂತಾನೆ ಸುಮ್ನೆ ಇದ್ವಿ. ಎಷ್ಟೊಂದ್ ಖರ್ಚು ಬರ್ತದೇನೋ ಅನ್ನುವಂತಹ ಕ್ವಶನ್ ಮಾರ್ಕು ಕೂಡ ಇತ್ತು. ನೀವು ಮತ್ತೆ ಕೇಳ್ಬಹುದು ಡಿಸ್ಪ್ಲೇಗೆ ಎಷ್ಟು ಖರ್ಚಾಗ್ತದೆ ವಿದ್ಯಾ ಅವರೇ ಅಂತ. 4,500ರಿಂದ 5,000 ಇಷ್ಟರಲ್ಲಿ ಖರ್ಚಾಯ್ತು ಅಂತ ನಮ್ಮ ಮನೆಯವರು ಹೇಳ್ತಾ ಇದ್ರು. ಅಂತೂ ರಿಪೇರಿ ಆಯ್ತು, ಇನ್ನ ಯಾವುದೇ ಪ್ರಾಬ್ಲಮ್ ಬರ್ದೇ ಇರ್ಲಿ. ಲ್ಯಾಪ್ಟಾಪ್ ಇವಾಗ ತುಂಬಾ ಅವಶ್ಯಕತೆ ಇದೆ ಆಯ್ತಾ. ಕೆಲವೊಂದಿಷ್ಟು ಆನ್ಲೈನ್ ಕೆಲಸಗಳು ನಡೀತಾ ಇರ್ತದೆ ಯೂಟ್ಯೂಬ್ ಬಿಟ್ಟು. ನಮ್ಮ ಮನೆಯವ್ರದ್ದು ಏನೇನೋ ಚಿಕ್ಕ ಪುಟ್ಟ ಎಲ್ಲ ಕೆಲಸಗಳು ನಡೀತಾ ಇರ್ತದೆ. ಕೆಲವೊಂದಿಷ್ಟು ಅವರಿಗೂ ಕೂಡ ಕಮಿಟ್ಮೆಂಟ್ಸ್ ಇರ್ತದೆ, ಅವರಿಗೂ ಕೂಡ ಯೂಸ್ ಆಗ್ತದೆ. ಹಾಗಾಗಿ ಇವಾಗ ಬೇಕಾಗ್ತದೆ ಅಲ್ಲ ರೀ, ನಿಮ್ಗೂ ಅವಶ್ಯ ಇರ್ತದಲ್ಲ ಈಗ. ಏನಂತಂದ್ರೆ ಇವರು ಇವಾಗ ಬಂದ್ರಲ್ವಾ, 10:30 10:45 ಆಯ್ತು. ನನ್ಗೆ 2 ಮೊಬೈಲ್ದು ಕೂಡ ರೀಚಾರ್ಜ್ ಮುಗ್ದೋಗಿತ್ತು. ನಾಳೆ ಹಬ್ಬ ಇದೆ ರೀ, ಹಣ್ಣು ತಗೊಂಡ್ ಬನ್ನಿ ಅಂತ ಹೇಳಿದೆ, ಹಣ್ಣೇ ತಂದಿಲ್ಲ. ಬೆಳಿಗ್ಗೆಯಿಂದ ಇವರು ತುಂಬಾ ಬ್ಯುಸಿ ಇದ್ರು. ರೀಸನ್ ಏನಂತಂದ್ರೆ ಬೆಳಿಗ್ಗೆ ಒಮ್ಮೆ ಇಲ್ಲಿ ಚೌತಿ ಶೆಡ್ ಹತ್ರ ಹೋದ್ರು, ಪಾಪುಗೆ ಸ್ಕೂಲಿಂದ ಕರೆಯೋದಕ್ಕೆ ಹೋದ್ರು. ನಂತರ ನನಗೆ ಗ್ರಾಸರೀಸ್ ಬೇಕಾಗಿತ್ತು. ನಂತರ ಅಕ್ಕ ಹೇಳಿದ್ರು ಅಂತಂದ್ರೆ ಬಾವು ಅವರಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹಂಗಾಗಿ. ಮತ್ತೆ ಮಧ್ಯಾಹ್ನ ಇವರು ಗಣಪತಿ ತರೋದಕ್ಕೆ ಹೋದ್ರು. ಎಲ್ಲರೂ ಸೇರ್ಕೊಂಡು ಹೋಗ್ತಾರೆ, ಒಬ್ರು ಇಬ್ರು ಅಂತಲ್ಲ. ಹಾಗೆ ಅಲ್ಲಿ ಚೌತಿ ಸೆಡ್ ಹತ್ರ ಇದ್ರು ಸ್ವಲ್ಪ ಹೊತ್ತು. ನಂತರ ಲ್ಯಾಪ್ಟಾಪ್ ರಿಪೇರಿಗೆ ಬಂದ್ರು ಅಂತ ಕರೆದ್ರು. ಇವ್ರಿಗೆ ಟೈಮೇ ಸಿಕ್ಕಿಲ್ಲ ಇವತ್ತು. ನಾನು ಹೇಳ್ತಾನೆ ಇದ್ದೆ ರೀ ಹಣ್ಣು ಬೇಕು ಅಂತ. ಇಷ್ಟು ಕೆಲಸ ಆಯ್ತಲ್ಲ, ಹಂಗಾಗಿ ತರೋದಕ್ಕಾಗ್ಲಿಲ್ಲ. ಸ್ವಲ್ಪ ಇವತ್ತು ಚಕ್ಲಿ ಕೂಡ ಮಾಡಿದ್ವಿ. ನಾನು ಈ ಚಕ್ಲಿ ಹಿಟ್ಟಿನ ರೆಸಿಪಿನ ಶೇರ್ ಮಾಡ್ತೆ ಅಂತ ಹೇಳಿದ್ದಲ್ವಾ, ನಾವು ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡಿದ್ವಿ. ಯಾವತ್ತೂ ಕೂಡ ನಾವು ಅಕ್ಕ ತಂಗಿ ಇಬ್ಬರೇ ಸೇರ್ಕೊಂಡು ಚಕ್ಲಿ ಹಿಟ್ಟನ್ನ ಪ್ರಿಪೇರ್ ಮಾಡಿದ್ದಿಲ್ಲಾಗಿತ್ತು, ಇದೇ ಮೊದಲನೇ ಬಾರಿಗಾಗಿತ್ತು. ಹಾಗಾಗಿ ನಾನು ಹೇಗ್ ಬರ್ತದೇನೋ ಹೇಗಾಗ್ತದೇನೋ ಅಂತ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ಲಿಲ್ಲ. ನಾವು ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡಿದ್ದಾಗಿತ್ತು. ನೋಡೋಣ, ಇನ್ನ ಯಾವತ್ತಾದ್ರೂ ಚಕ್ಲಿ ಹಿಟ್ಟನ್ನ ರೆಡಿ ಮಾಡಿದ್ರೆ, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಗಣೇಶ ಹಬ್ಬಕ್ಕೆ ಮಾಡಿದಾಗ ಖಂಡಿತ ರೆಸಿಪಿನ ಶೂಟ್ ಮಾಡ್ಕೊಳ್ತೀನಿ, ಆಯ್ತಾ? ನೀವು ಮತ್ತೆ ಕೇಳ್ಬೋದು, ಹಾಗಾಗಿ ಹೇಳ್ತಾ ಇರೋದು. ಇನ್ನ ಒಂದೇನಂತಂದ್ರೆ, ಇವತ್ತು ನನ್ನ ಮಗ ನನ್ಗೊಂದು ಲೆಟರ್ ಬರ್ದಿದ್ದಾನೆ, ಆಯ್ತಾ? ಇಂಗ್ಲಿಷಲ್ಲಿ ಲೆಟರ್ ಎಲ್ಲ ತುಂಬಾ ಚಂದ ಬರೀತಾನೆ. ಅವನಿಗೆ ಕನ್ನಡಗಿಂತ ಇಂಗ್ಲಿಷ್ ಅಂದ್ರೆ ತುಂಬಾ ಚಂದ ಬರೀತಾನೆ. ಈ ಸ್ಕೂಲಲ್ಲೂ ಅಷ್ಟೇನೆ, ಅವನಿಗೆ ಸ್ವಲ್ಪ ಕನ್ನಡ ಈ ಎಕ್ಸಾಮಲ್ಲೆಲ್ಲ ಗೊತ್ತಾಗ್ತದೆ, ಈ ಇಂಗ್ಲಿಷ್ ಎಲ್ಲ ತುಂಬಾ ಚಂದ ಬರೀತಾನೆ, ಆಯ್ತಾ? ನನ್ಗೊಂದು ಲೆಟರ್ ಬರ್ದಿದ್ದಾನೆ ಇವತ್ತು. My uncle aunt are the best, are the best. My aunt makes tasty meals every month. My uncle sends Kannada message so I could read Kannadas. Now give 1000 kiss ಅಂತ ಹಾಕಿದ್ದೇನೆ ಇದ್ರ ಮೇಲ್ಗಡೆ. ಅಂದರೆ ನಾನು ಸ್ನ್ಯಾಕ್ಸ್ ಎಲ್ಲ ಏನಾದರೂ ರೆಡಿ ಮಾಡ್ತಾ ಇರ್ತೀನಿ ಅಲ್ವಾ, ಹಾಗೆ ಕೆಲವೊಂದು ಬಾರಿ ಅವನು ಕೂಡ ಹೇಳ್ತಾನೆ, ಏನಾದರೂ ಸ್ನ್ಯಾಕ್ಸ್ ಎಲ್ಲ ಕೇಳ್ತಾನಲ್ವಾ, ಅವ್ನು ಕೇಳಿದಾಗೆಲ್ಲ ಮಾಡ್ಕೊಡ್ತೀನಿ ಅಲ್ವಾ. ಹಾಗಾಗಿ ಅವನು ಈ ಲೆಟರ್ ಬರ್ದಿರುವಂಥದ್ದು. ಅಂದರೆ ಮಂತ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡ್ತಿರ್ತದೆ ಚಿಕ್ಕಮ್ಮ ಅನ್ನೋಗೋಸ್ಕರ ಈ ಲೆಟರ್ನ ಅವ್ನು ಬರ್ದಿರೋದು. ಮಕ್ಕಳ ಮನ್ಸು ಹೇಗೆ ಅಲ್ವಾ, ನನ್ಗೆ ಹಾಗೆ ಅನಿಸ್ತಾ ಇತ್ತು. ಅಂದ್ರೆ ಎಷ್ಟು ಅಂದ್ರೆ ಏನೆಲ್ಲ ಅಬ್ಸರ್ವ್ ಮಾಡ್ತಾರೆ ಮಕ್ಕಳು, ಅಂದ್ರೆ ಆಟ ಆಡ್ತಾ ಇರ್ತಾನೆ, ಸ್ಕೂಲ್ಗೆ ಹೋಗ್ತಾನೆ, ಅಭ್ಯಾಸಗಳಿರ್ತದೆ, ಅದ್ರ ಮಧ್ಯಾಹ್ನ ಅಂದ್ರೆ ಈ ತರ ಥಾಟ್ಸ್ ಎಲ್ಲ ಅವನಿಗೆ ಬರ್ತದಲ್ಲ ಅಂತ ನನ್ಗೆ ಅನಿಸ್ತಾ ಇತ್ತು. ಇವತ್ತು ಚಕ್ಲಿ ಎಲ್ಲ ಮಾಡಿದ್ವಿ ಅಲ್ವಾ, ಹಂಗಾಗಿ ಸಂಜೆ ನಾನು ಇಲ್ಲೇ ಕುಂತ್ಕೊಂಡು ಒಂದು ಸೀರೆ ಫಾಲ್ ಹಾಕ್ತಾ ಇದ್ದೆ. ಚಿಕ್ಕಮ್ಮ ನಾನು ನಿನ್ಗೊಂದು ಲೆಟರ್ ಬರಿತೀನಿ ಅಂತ ಹೇಳಿದೆ. ಸರಿ ಮಗನೇ ಅಂದೆ. ಒಳಗಡೆ ಕೂತ್ಕೊಂಡು ಬರಿತಾ ಇದ್ದ. ಆಯ್ತು ಚಿಕ್ಕಮ್ಮ ತಂದು ಕೊಡ್ತೀನಿ ನಿನ್ಗೆ ಲೆಟರ್ ಅಂದ. ಸರಿ ಮಗನೇ ಅಂದೆ. ನೋಡಿದ್ರೆ ಈ ತರ ಬರ್ತಿದ್ದ.
ನಂತರ ನಾನು ಹೇಳಿದೆ, ನಾನು ಇಟ್ಕೊಳ್ತೀನಿ ಮಗನೇ ಕೊಡು ಅಂತ. ಒಂದು ನೋಟ್ಬುಕ್ಕಲ್ಲಿ ಬರೆದಿದ್ದಾಗಿತ್ತು. ನೋಟ್ಬುಕ್ ಪೇಪರನ್ನು ಕಿತ್ಕೊಟ್ಟಿದ್ದಾನೆ. ನೀವು ಮತ್ತೆ ಕೇಳ್ಬೋದು ಸ್ಕೂಲಿಂದ ಅಂತ. ಸ್ಕೂಲ್ ನೋಟ್ಬುಕ್ ಅಲ್ಲ, ಅವನು ಇಲ್ಲೆಲ್ಲ ಮೇಲ್ಗಡೆ ಎಲ್ಲ ಬರ್ತಾನಲ್ವ ಡ್ರಾಯಿಂಗ್ ಎಲ್ಲ ಮಾಡೋದಕ್ಕೆ ಅಂತ ನಾವು ಅವನಿಗೆ ನೋಟ್ಬುಕ್ ಎಲ್ಲ ತಂದಿಡ್ತೀವಿ. ಅದರಲ್ಲಿ ಒಂದು ಪೇಪರನ್ನು ಕಿತ್ಕೊಟ್ಟಿದ್ದಾನೆ ಬರೆದು. ಇನ್ನು ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.